ಸುಂಟಿಕೊಪ್ಪ ಮಾರುಕಟ್ಟೆಯಲ್ಲಿ ಹುಳಭರಿತ ಕೊಳೆತ ಮೀನು ಮಾರಾಟವಾಗಿರುವುದು ಕಂಡುಬಂದಿದ್ದು, ಗ್ರಾಹಕರು ಮಾರಾಟಗಾರರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುಂಟಿಕೊಪ್ಪ ಗ್ರಾಮ ಪಂಚಾಯಿತಿ ಮಾರುಕಟ್ಟೆ ಮಳಿಗೆಯಲ್ಲಿ ಹುಳಭರಿತ ಮೀನು ಮಾರಾಟವಾಗುವುದನ್ನು ಗ್ರಾಹಕ ಮೀನನ್ನ ಮನೆಗೆ ಕೊಂಡೊಯ್ದ ಬಳಿಕ ಗ್ರಾಹಕ ಮೀನಿನಲ್ಲಿ ಹುಳು ಇರುವುದು ಪತ್ತೆಯಾಗಿದೆ. ಹುಳಭರಿತ ಮೀನುಗಳನ್ನು ಮಾರುತ್ತಿರುವುದಕ್ಕೆ ಮೀನು ಮಾರುಕಟ್ಟೆಯ ವಿರುದ್ಧ ಗ್ರಾಹಕರು ಅಸಮಾಧಾನ ವ್ಯಕ್ತಪಡಿಸಿದ್ದು, ಕಳಪೆ ಗುಣಮಟ್ಟದ ಮೀನು ಮಾರುವವರ ವಿರುದ್ಧ ಸ್ಥಳೀಯ ಪಂಚಾಯಿತಿ ಅಧಿಕಾರಿಗಳು ಕ್ರಮ ಕೈಗೊಳ್ಳುವಂತೆ ಗ್ರಾಹಕರು ಆಗ್ರಹಪಡಿಸಿದ್ದಾರೆ. ಸಾರ್ವಜನಿಕರನ್ನ ವಂಚಿಸುತ್ತಿರುವ ಮಾರಾಟಗಾರರು ಹಣದ ಆಸೆಗಾಗಿ ಜನಗಳಿಗೆ ಕೊಳೆತ ಮೀನುಗಳನ್ನು ಮಾರುತ್ತಿರುವವರ ಸೂಕ್ತವಾದ ಕಾನೂನು ರೀತಿಯಲ್ಲಿ ಕ್ರಮವನ್ನು ಕೈಗೊಂಡು ಲೈಸೆನ್ಸ್ ರದ್ದುಪಡಿಸಲು ಆಗ್ರಹಿಸಿದ್ದಾರೆ.
ಇದೆಂತ ಬಿಸಾಡುದು? ಇಶ್, ಮೀನು ತಿಂಬಕ್ಕೆ ನೇಸಿಗೆ ಅದು.
ಇಲ್ಲ ಇಲ್ಲ.
ಅಲ್ಲ, ಬೇರೆ ಮೀನು ತಂದ್ರು ವಿಡಿಯೋ ಮಾಡ್ತೋಳರಿಯಾ?
ಅಷ್ಟು ಚಂದ ಇದು, ಅವ್ರಿಗೆ ಅಷ್ಟು ಗೊತ್ತಲನ?
ನಾನು ನೋಡಿದೆ, ಅತ್ತೆ ಆದ್ರೆ ತೊಳೆದು ಹಾಕ್ತಿದ್ದು. ಏನೋ ಇಂದು ನಾನು ನೋಡ್ದಕ್ಕೆ ಗೊತ್ತಾತು. ಚಿಕನ್ ಎಲ್ಲ ಹಿಂಗೆ ಇದ್ದಿರ್ಗ ಸುನಿ. ಇದೆಂತ ಬಿಸಾಡುದು? ಇಶ್, ಮೀನು ತಿಂಬಕ್ಕೆ ನೇಸಿಗೆ ಅದು.
ಇಲ್ಲ ಇಲ್ಲ.
ಅಲ್ಲ, ಬೇರೆ ಮೀನು ತಂದ್ರು ವಿಡಿಯೋ ಮಾಡ್ತೋಳರಿಯಾ?
ಅಷ್ಟು ಚಂದ ಇದು, ಅವ್ರಿಗೆ ಅಷ್ಟು ಗೊತ್ತಲನ?
ನಾನು ನೋಡಿದೆ, ಅತ್ತೆ ಆದ್ರೆ ತೊಳೆದು ಹಾಕ್ತಿದ್ದು. ಏನೋ ಇಂದು ನಾನು ನೋಡ್ದಕ್ಕೆ ಗೊತ್ತಾತು. ಚಿಕನ್ ಎಲ್ಲ ಹಿಂಗೆ ಇದ್ದಿರ್ಗ ಸುನಿ.